ನಮಸ್ಕಾರ ಸ್ನೇಹಿತರೆ, ಸಣ್ಣ ಕತೆ. ಒಬ್ರು ಬಹಳ ದೊಡ್ಡ ಬಿಲ್ಡರು, ಆ ಬಿಲ್ಡರ್ ಹತ್ರ ಒಬ್ರು ಕಾಂಟ್ರಾಕ್ಟರ್. ಈ ಕಾಂಟ್ರಾಕ್ಟರ್ ತುಂಬಾ ಚಿಕ್ಕ ವಯಸ್ಸಿಂದಲೂ ಈ ಕಂಪ್ನಿಲಿ ದುಡಿತಾ ಇದ್ದಾರೆ. ಹೀಗೆ ತುಂಬಾ ಬಿಲ್ಡಿಂಗ್ಗಳು ಕಟ್ಟಿದ್ದಾರೆ, ತುಂಬಾ ಎಫಿಷಿಯಂಟ್ ಪರ್ಸನ್ ಕಾಂಟ್ರಾಕ್ಟರ್. ಹೀಗೆ ಅವ್ರಿಗೂ ವಯಸ್ಸಾಯ್ತು. ಆ ಬಿಲ್ಡರ್ ಹತ್ರ ಬಂದು ಹೇಳಿದ್ರು, ಸ್ವಾಮಿ ನಾನು ಜೀವನ ಫುಲ್ ದುಡ್ದಿದ್ದೀನಿ ನಿಮ್ ಸಂಸ್ಥೆಗೆ, ಇನ್ ಸಾಕು, ನಾನು ರಿಟೈರ್ ಆಗ್ತೀನಿ, ಬಿಟ್ಬಿಡಿ ನನ್ನ. ಸರಿ, ಆ ಬಿಲ್ಡರ್ ಇದ್ರಲ್ಲ ಪಾಪ, ಅವರು ಹಿರಿಯರೇ, ಅವರು ಸ್ವಲ್ಪ ಯೋಚನೆ ಮಾಡಿ ಹೇಳಿದ್ರು, ನೋಡಿ ಸರ್ ಆಯ್ತು ಬಿಟ್ಬಿಡ್ತೀನಪ್ಪ, ಆ ತುಂಬಾ ಒಳ್ಳೆ ಕೆಲಸ ಮಾಡಿದ್ಯಾ ಜೀವನ ಫುಲ್ ನಮ್ಮ ಸಂಸ್ಥೆಗೆ, ಹೋಗಕ್ ಮೊದಲು ನಿಂಗೆ ಕೊನೆಯದೊಂದು ಪ್ರಾಜೆಕ್ಟ್ ಏನಂದ್ರೆ ಒಂದ್ ಮನೆ ಕಟ್ಟಬೇಕು ಅಷ್ಟೇ, ಆಯ್ತಲ್ಲ, ನಿಂಗೆ ಜಾಗ ತೋರಿಸ್ತೀನಿ, ಒಂದು ಒಳ್ಳೆ ಮನೆ ಕಟ್ಬಿಡು ಸಾಕು, ಕಟ್ಕೊಟ್ಬಿಟ್ಟು ಹೋಗು. ಈ ಕಾಂಟ್ರಾಕ್ಟರ್ಗೆ ಬೇಜಾರಂದ್ರೆ ಬೇಜಾರು, ಅಯ್ಯೋ ಕೆಲಸ ಬಿಡೋಣ ಅಂದ್ರೆ ಇದು ಬೇರೆ ಸಿಕ್ಕಾಕದ್ನಲ್ಲಪ್ಪ ಅಂತ. ಇಲ್ಲ ಅನ್ನಕ್ಕಾಗಲ್ಲ, ಆಯ್ತು ಬಿಡಿ ಸ್ವಾಮಿ ಕಟ್ತೀನಿ. ಸರಿ, ಇವ್ರೇನ್ ಮಾಡಿದ್ರು, ಜಾಗ ತೋರಿಸಿದ್ರು, ದುಡ್ಡೆಲ್ಲ ಕೊಟ್ರು. ಈ ಕಾಂಟ್ರಾಕ್ಟರ್ ಬೇಕಾ ಬಿಟ್ಟು ಒಂದ್ ಮನೆ ಕಟ್ಟದ ಬೇಗ ಬೇಗ, ಯಾಕೆಂದ್ರೆ ಸಾಕಾಗಿದೆ ಜೀವನ, ಸಾಕು ರಿಟೈರ್ ಆಗ್ಬೇಕು ಅಂದ್ರೆ ಇದೇನೋ ಕೆಲಸ ಬಂತಲ್ಲ ಅಂತ ಬೇಕಾ ಬಿಟ್ಟು ಒಂದ್ ಮನೆ ಕಟ್ಟದ, ಬೇಗ ಬೇಗ ಕಟ್ಬಿಟ್ಟು ಬಂದು ಇವ್ರ ಕೈಲಿ ಮನೆ ಕೀ ಕೊಟ್ಬಿಟ್ಟು ಹೇಳ್ದ, ಸರ್ ಮನೆ ಫುಲ್ ಆಯ್ತು ಸರ್ ತಗೊಂಬಿಡಿ. ಆ ಓನರ್ ಹೇಳಿದ್ರು, ನೋಡಪ್ಪ ನೀನ್ ನಾನು ಮೊದ್ಲೇ ಹೇಳಿಲ್ಲ ಸರ್ಪ್ರೈಸ್ ಕೊಡೋಣ ಅಂತ, ಜೀವನ ಫುಲ್ ನನ್ನ ಸಂಸ್ಥೆಗೋಸ್ಕರ ದುಡ್ದಿದ್ದಿ ನೀನು, ಆ ಮನೆ ಕಟ್ಟಿದ್ಯಲ್ಲ ಅದು ಬೇರೆಯವ್ರಿಗೆಲ್ಲ, ಅದು ನಿನಗೆ ಕೊಡಕ್ ಹೇಳಿದ್ದು ಅಷ್ಟೇ, ತಗೊಂಡೋಗು ನಿನ್ ಮನೆ ಅಷ್ಟೇ. ಕಾಂಟ್ರಾಕ್ಟರ್ಗೆ ಬೇಜಾರಾಗೋಯ್ತು, ಅಯ್ಯಯ್ಯೋ ಇದು ನನ್ನ ಮನೆ ಅಂದಿದ್ರೆ ಇನ್ನೂ ಎಷ್ಟ್ ಚೆನ್ನಾಗಿ ಕಟ್ಕೋತಾ ಇದ್ನಲ್ಲ ನಾನು ಅಲ್ವಾ, ಅರ್ಜೆಂಟ್ ಅರ್ಜೆಂಟ್ ಅಲ್ಲಿ ಬೇಗ ಮುಗ್ಸೋಣ ಅಂತ ಈ ತರ ಕಟ್ಬಿಟ್ನಲ್ಲ, ಸರಿಯಾಗಿ ಕಟ್ಲೇ ಇಲ್ವಲ್ಲ ಅಂತ ದುಃಖಪಟ್ಟ. ಸ್ನೇಹಿತರೆ, ಈ ಕತೆ ನಮಗೂ ಅನ್ವಯಿಸುತ್ತೆ ಅಲ್ವಾ? ನಾವು ಯಾವುದೋ ಒಂದು ಕಾಲಘಟ್ಟದಲ್ಲಿ ಜೀವನದಲ್ಲಿ ಬೇಜಾರ್ ಮಾಡ್ಕೊಂಡು ಸಾಕಪ್ಪ ಸಾಕು ಕೆಲಸ ಅಂತ ಸುಮ್ನೆ ಆಗ್ಬಿಡ್ತೀವಲ್ಲ, ನಮ್ ಬಗ್ಗೆ ನಾವು ಗಮನ ಕೊಡೋದೇ ನಿಲ್ಲಿಸ್ಬಿಡ್ತೀವಿ ಅಲ್ವಾ? ನಮ್ಮ ಮನೆಯನ್ನ ನಮ್ಮ ಮನಸ್ಸನ್ನ ಸರಿಯಾದ ರೀತಿ ಕಟ್ಕೊಳ್ಳೋದೇ ಮರ್ತು ಬಿಡ್ತೀವಿ ಅಲ್ವಾ? ಇದು ದೇವರ ಕೊಟ್ಟ ಮನೆ ಅಲ್ವಾ? ಈ ಶರೀರ ದೇವರ ಕೊಟ್ಟ ಮನೆ. ಆ ಮನೆನ ನಾವು ಸರಿಯಾಗಿ ಇಟ್ಕೋಬೇಕು ಒಂದು. ಎರಡನೇದು, ಆ ಮನೆಯಲ್ಲಿರುವ ಮನಸ್ಸನ್ನ ಇನ್ನೂ ಚೆನ್ನಾಗಿ ಇಟ್ಕೋಬೇಕು ಅಲ್ವಾ? ಆದ್ರಿಂದ ಆ ದೇವರ ಕೊಟ್ಟ ಈ ಮನೆಯನ್ನ, ಈ ಮನಸ್ಸನ್ನ ಬೇರೆ ಅವ್ರದ್ದು ಅನ್ಕೊಳ್ಳೋದು ಬೇಡ. ಇದು ದೇವರು ಕೊಟ್ಟಿದ್ದಾನೆ, ಅದು ಅವ್ರ ವರ. ಆದ್ರಿಂದ ಚೆನ್ನಾಗಿ ನೋಡ್ಕೊಳ್ಳೋಣ ಅಲ್ವೇ? Thank you so much for listening. Thank you.